ಬಿಗ್ ಬಾಸ್ ಹನ್ನೆರಡನೇ ಸೀಸನ್ ಹನ್ನೆರಡರೊಳಗೆ ಏಳನೇ ವಾರ ರವಿವಾರದಂದು ಏನಾತಪ್ಪ ಅಂದ್ರೆ, ಸುದೀಪ್ ಅವರು ಒಂದು ವಾರ್ನಿಂಗ್ ಮಾಡ್ತಾರೆ. ಏನು ವಾರ್ನಿಂಗಪ್ಪ ಅಂದ್ರೆ, ಈ ಗಿಲ್ಲಿಗೆ ರಿಷಾ ಅವರು ಒಂದು ಕೈಯಿಂದ ರಟ್ಟಿಗೆ ಬಡ್ದಿರ್ತಾರೆ. ಆ ರಟ್ಟಿಗೆ ಬಡ್ದಿರುವಂಥ ಕಾರಣದಿಂದಾಗಿ ಸುದೀಪ್ ಅವರು ರೊಚ್ಚಿಗೇಳ್ತಾರೆ. ಯಾವಾಗ? ಭಾನುವಾರ ಸಂಚಿಕೆ ಒಳಗೆ ಏನು ರೊಚ್ಚಿಗೇಳ್ತಾರಪ್ಪ ಅಂದ್ರೆ, ರಿಷಾ ಅವರು ಮಾಡಿದ್ದು ತಪ್ಪು ಅನ್ನೋದು ಜನಕ್ಕೆಲ್ಲ ಗೊತ್ತಾಗಿರುವಂಥದ್ದು. ಆದ್ದರಿಂದ ಎಲ್ಲ ಕಂಟೆಸ್ಟೆಂಟ್ಗಳು ಒಂದು ನಿರ್ಧಾರಕ್ಕೆ ಬರಬೇಕು, ಶಂಕುಸ್ಥಾಪನೆ ಇದಕ್ಕೆ ಒಂದು ಫುಲ್ ಪಾಯಿಂಟ್ ಇರಬೇಕಂತೇಳಿ ಸುದೀಪ್ ಅವರು ಒಂದು ಟಾಸ್ಕ್ ಕೊಡ್ತಾರೆ. ಆ ಟಾಸ್ಕ್ ಏನಪ್ಪ ಅಂದ್ರೆ, ಈಗ gilli ಅವರು ರಿಷಾ ಒಂದು ಹೊಡೆಸ್ಕೊಂಡಾರ. ಈ ಎಲ್ಲ ಕಾರಣಗಳಿಂದ ಏನು ಮಾಡಬೇಕಪ್ಪ ಅಂದ್ರೆ, ಸುದೀಪ್ ಅವರು ಒಂದು ಟಾಸ್ಕ್ ಕೊಡ್ತಾರೋ. ಅದೇನಪ್ಪ ಅಂದ್ರೆ, ಚರ್ಚೆಯನ್ನು ಮಾಡುತ್ತಾ ಅಂದ್ರೆ ಯೆಲ್ಲೋ ಕಾರ್ಡ್ ಮತ್ತು ರೆಡ್ ಕಾರ್ಡನ್ನ ಎರಡು ಕಾರ್ಡನ್ನು ಇಟ್ಟಿರ್ತಾರೆ. ಈ ಎರಡು ಕಾರ್ಡ್ಗಳನ್ನ ಇಟ್ಟುಕೊಂಡು ಈಗ ರೆಡ್ ಕಾರ್ಡ್ ಅಂದ್ರೆ ಅವರು ಮನೆಯಿಂದ ಹೊರಗೆ ಹೋಗ್ಬೇಕಂತ ನಿರ್ಧಾರ ಮಾಡಬೇಕು. ಮತ್ತು ಯೆಲ್ಲೋ ಕಾರ್ಡ್ ಬತ್ತಂದ್ರೆ ಅವ್ರಿಗೆ ವಾರ್ನಿಂಗ್ ಕೊಟ್ಟು ಸುಮ್ಮನೆ ಇರಬೇಕು ಅಂತ ಎರಡು ಆಪ್ಷನ್ ಕೊಡ್ತಾರೆ ಎಲ್ಲ ಕಂಟೆಸ್ಟೆಂಟ್ಗಳಿಗೆ. ಎಲ್ಲ ಕಂಟೆಸ್ಟೆಂಟ್ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಅಲ್ಲಿ ಏನು ಮಾಡ್ತಾರಪ್ಪ, ವ್ಯಕ್ತಪಡಿಸ್ತಾರೆ. ಈ ಮೂಲಕ ಇವತ್ತಿನ ಸಂಚಿಕೆಯಲ್ಲಿ ಯಾವ ರೀತಿ ತಿರುವನ್ನು ಪಡೆದುಕೊಳ್ಳುತ್ತದೆ ಎಂಬುದನ್ನು ಕಾದು ನೋಡೋಣ. ಇದೇ ರೀತಿ ವಿಡಿಯೋಗಾಗಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರೂ ತಪ್ಪದೆ ಬಿಗ್ ಬಾಸ್ ನೋಡಬೇಕು.